ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ರುಚಿಕರವಾದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಸಮ್ಮರ್ ಸ್ಪೆಷಲ್ ಅಂತಲೇ ಹೇಳ್ಬೋದು, ನವಣಕ್ಕಿ ಕೀಲ್ಸ. Welcome to my YouTube channel HOSHIKAKannadavlogsಗೆ ಸ್ವಾಗತ. ನವಣಕ್ಕಿ ಒಂದು ಲೋಟ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು 8 ಅವರ್ಸ್ ನೆನೆಸ್ಕೋಬೇಕು. ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಈಗ ನೆಂದಿದೆ ಕೂಡ. ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ನವಣೆ ಅಕ್ಕಿ, ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಕಲ್ಲಂಗಡಿ ಹಣ್ಣಿನ ಬೀಜ, ಹೆಲ್ತಿಗೂ ತುಂಬ ಒಳ್ಳೆಯದು. ತೆಂಗಿನಕಾಯಿ ತುರಿ ಒಂದು ಬಟ್ಲಷ್ಟು. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಇದು ಸೋಸ್ಕೊಳ್ಳೋಣ. ಇವಾಗ ಸಮ್ಮರ್ ಆಗಿರೋದ್ರಿಂದ ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ದೇಹಕ್ಕೂ ಕೂಡ ತಂಪು. ಇದು ಇನ್ನೊಂದು ರೌಂಡ್ ಮಿಕ್ಸಿಗೆ ಹಾಕಿ ಇನ್ನೊಂದು ಸರಿ ನುಣ್ಣಗೆ ರುಬ್ಕೊಳ್ಳೋಣ. ಇದನ್ನು ಕೂಡ ಅದು ಕೂಡ ಸೋಸ್ಕೊತಿದ್ದೀನಿ. ಹಾಲು ರೆಡಿಯಾಗಿದೆ, ನವಣಕ್ಕಿ ಹಾಲು. ಬೆಲ್ಲ ಒಂದು ಲೋಟ, ಅಕ್ಕಿ ಎಷ್ಟು ತೊಗೊಂಡಿದ್ದೀವೋ ಅಷ್ಟು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಬೆಲ್ಲ ಕರಗಿಸ್ಕೊಳ್ಳೋಣ. ಕರಗಿದ್ದಾಗಿದೆ, ಸೋಸ್ಕೊತಿದ್ದೀನಿ ನಾನೊಂದು ಬಟ್ಲಿಗೆ. ಈಗ ಅದೇ ಬಾಣಲಿಗೆ ಬೆಲ್ಲ, ರುಬ್ಬಿರುವಂಥ ಹಾಲು, ಕೈ ಆಡಿಸ್ತಾ ಇರಬೇಕು, ಇಲ್ಲ ಬೇಗ ಗಂಟಾಗ್ಬಿಡುತ್ತೆ. ಸಿಮ್ಮ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೋಬೇಕು ಇದನ್ನು.
ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಗಂಟಾಗ್ಬಿಡುತ್ತೆ, ಬೇಯೋದು ಇಲ್ಲ ಕೂಡ. ಲೋ ಫ್ಲೇಮಲ್ಲೇ ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಇದು ಮಾಡಿ ಕೈ ಆಡಿಸ್ಕೊಳ್ಳೋಣ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ರಾಗಿ ಕಿಲ್ಸ ಇದ್ದಂಗೆ ಇರುತ್ತೆ. ನವಣಕ್ಕಿ ಕೂಡ ದೇಹಕ್ಕೂ ಕೂಡ ಒಳ್ಳೆಯದಲ್ವ? ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ಕೈ ಆಡಿಸ್ತಲೇ ಇರಬೇಕು. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಿಮಗೆ ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ subscribe ಮಾಡಿಕೊಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ ಇದು. ಈ ಟೈಮಲ್ಲಂತೂ ಕೈ ಬಿಡಲೇಬಾರ್ದು. ಟೇಸ್ಟಿಗೆ ಸ್ವಲ್ಪ ಉಪ್ಪು, ಸ್ವೀಟ್ ಹಾಕಿರೋದ್ರಿಂದ ಉಪ್ಪು ಹಾಕಲೇಬೇಕು ಟೇಸ್ಟಿಗೆ, ಅವಾಗೆ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಕಲರು ಕೂಡ ಚೇಂಜ್ ಆಗ್ತಾ ಇದೆ, ಶೈನಿಂಗ್ ಶೈನಿಂಗ್ ಬರ್ತಾ ಇದೆ. ಯಾರ್ಯಾರಿಗೆ ಈ ಥರ ಕೀಲ್ಸ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನೋಡಿ, ಆಲ್ಮೋಸ್ಟ್ ಆಗ್ತಾ ಇದೆ ಇದು. ತುಪ್ಪ 1-2 ಸ್ಪೂನಷ್ಟು ತುಪ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂದಿದೆ ಇದು ಇನ್ನೇನು.
ಇದಿನ್ನೇನಾಗಿದೆ ಆಲ್ಮೋಸ್ಟು. ಲಾಸ್ಟಿಗೆ ಒಂದು 2 ಸ್ಪೂನ್ ತುಪ್ಪ. ನೋಡಿ, ತಳ ಕೂಡ ಎಲ್ಲ ಬಿಡ್ತಾ ಇದೆ ಚೆನ್ನಾಗಿ. ಇದಾಗಿದೆ. ಒಂದು ಪಾತ್ರೆಗೆ ತುಪ್ಪ ಸವರ್ಕೊಂಡಿದ್ದೀನಿ. ಕೆಳಗಡೆ ಗಸಗಸೆ, ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ತಣ್ಣಗಾಗಲಿ. ಮೇಲೆ ಕೂಡ ಸ್ವಲ್ಪ ಕೊಬ್ಬರಿ ತುರಿ, ಗಸಗಸೆ. ಇದು ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟಿಗೆ ಬಗ್ಗಿಸ್ಕೊಳ್ಳೋಣ. ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಕೇಕ್ ಥರ ರೆಡಿಯಾಗಿದೆ ಇದು. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು ನೀವು. ಸ್ಕ್ವಯರು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಗಿಣ್ಣು ಥರನೇ ಇರುತ್ತೆ ಇದು. ಟೇಸ್ಟ್ ಅಷ್ಟೇ ಸೂಪರಾಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲಫಿ ಫ್ಲಫಿಯಾಗಿ ಬಂದಿದೆ. ಆರೋಗ್ಯಕರವಾದ ನವಣಕ್ಕಿ ಕೀಲ್ಸ ರೆಡಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಪ್ಲೀಸ್
ಪ್ಲೀಸ್ subscribe ಮಾಡಿ.
Thank you for watching the video.
Video.